ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಇನಿ ಇಲ್ಲಡು ಒಂಜಿ ಸ್ಪೆಷಲ್ ಕೈಪ್ ಮಲ್ತೊಂದುಲ್ಲ. ಅವು ಏನ ಕೈಪ್ ಪಂಡ ತೇವದ ಇರತ ದಂಟದ ಕೈಪು. ಸೊ ಅವೇನು ಅಮ್ಮ ಮಲ್ತೊಂದುಲ್ಲೇರು. ಸೊ ತೂಕ ಎಂಚ ಮಲ್ಪೇರು ಏನ ಇಂದು ಒಂಜಿ ಸ್ಪೆಷಲ್ ಕೈಪು ಪಂಡ ತೇವದ ಇರತ ತೇಟ್ಲ ಕೈಪು ಪತ್ರಡೆ ಒಂದು ಪೂರ ಮಲ್ಪೇರು. ಸೊ ತೇವದ ಇರತ್ತ ದಂಟು ಬರ್ಪುಂಡು, ಆ ದಂಟದಲ್ಲ ಕೈಪು ಮಲ್ಪೇರು. ಅವು ಕೈಪುಲ ಮಸ್ತ್ ಶೋಕ್ ಆಪುಂಡು. ತೂಕ ಎಂಚ ಮಲ್ತೊಂದುಲ್ಲೇರಿಂದು. ತೇವು ಕೈಪ, ತೇವದ ದಂಟೆ.
ತೇವು ಪಚ್ಚಿರು ಪೆಲ್ಲ ತರಿ ತರಿ ಮನ್ಪೊ ಲಾಯ್ಕಪ್ಪ.
ಹೌದೇ, ತೇವು ಪಚ್ಚಿರು ಪೆಲತ್ತರಿ.
ಐಕ್ ಐಕ್ ಮ್ಯಾಚ್ ಆಪುಂಡು ತೇವುಗು ಪಚ್ಚಿರ್ಗ ಪೆಲ್ಲ ತರಿ.
ಒಂದು ಕಿರ್ಮುಜಿ ತೇವದ ಉಂದತೆ ಒಂದು.
ಕಿರ್ಮುನ ಎಂಚವು?
ತೇವದ ಪತ್ರಡೆ ಬರ ಕೈಪುದಾನೆ ತೇವ. ತೇವದ ದಂಟೆಲ್ಲ ಕೈಪು ಮಲ್ಪಿರತ್ತ ಮಾರೆ.
ತೇವದ ದಂಟದ ಕೈಪು ತಿಂತನೆ ಈ ತೋರ್ತು.
ತಿಂತೆ ಲಾಯ್ಕಾಪು ಪೆಲತ್ತರಿ ಪಾಡೋಡು ಬಾರ್ ಲಾಯ್ಕಾಪು. ನಾಲ್ಕು ಒಂದು ಆಪುಂಡು ಅಲ್ಲಿ.
ದಾಲ ನಾಡ್ದು ತೆಜ್ಜಿಲು ಒಂತೆ ನೂಲು ನೂಲು ಆಪುಂಡು ಆತೆ.
ಅವೇನೇ ಲಾಯ್ಕ್ ತೇವದ ಕೈಪು? ಆ.
ಗಂಜಿನರ ಲಾಯ್ಕ್ ಲಾಯ್ಕ್ ಮಾರ ಗಂಜಿನರ ಲಾಯ್ಕ.
ಅತ್ತೆ ಗಂಜಿನರ ಲಾಯ್ಕ್ ಕೈ ಬೋಡನೆ ಇಟ್ಲ ಒಂಜಿ ಏನೇ ಲಾಯ್ಕ್ ಬಂದು.
ಕೈಪು ದಾಲ ಜೊತೆ.
ಏನ ಬ್ಯಾರಾಡು ಮಾರೆ. ಆಯ್ಕೆ ಪೆಲತ್ತರಿ ಬರ ಪಾಡೋಡು ಲಾಯ್ಕ್ ಆಪು. ಅದು ಎಲ್ಲ ಒಂದು ಮಲ್ಪರತಿ ಕೇನದ ಪುಂಡಿ ಆಟಿಗೆ.
ಅಂದೆ.
ಮಲ್ಪರತ.
ಅಂದೆ.
ಅವೇನು ಅಟ್ಟೋಡು ಪಾಡ್ರೆ ಉಂಡಿಗೆತೆ?
ಅಟ್ಟೋಡು ಪಾಡೋಡು ನಿಕುಲು ಅಂಜೋ.
ಅವೇನಕ್ಕೆ?
ಅಟ್ಟೋಡು ಪಾಡ್ದು ಅರಿತ ಮುಡಿ ಅಟ್ಟೋಡು ಪಾಡ್ಲೆ ಕನೆ ಪಾಡ್ದು ಬೊಕ್ಕ ಜಾಪುನ ಅವೇನು ಕೂಡ. ಜಾದು ಬೊಕ್ಕ ತಿನ್ಪುನು.
ಯಾಕೆ ಮೀಂದ ಕೈಪ?
ಕೋರ್ದ ಕೈಪ ಐಕ್.
ಕೇನದ ಪುಂಡಿ.
ಹ್ಞೂ, ನಿಂದ ಕೈಪ ಕೋರ್ದ ಕೈಪ.
ಕೇನದ ಪುಂಡಿ ಗರ್ಪೋಡು ಎಲ್ಲ ಏಪ ಆಟಿದ ಮಸೆ ಆಟಿಡತಿ ಆಟಿಡ್ ಪತ್ರಡೆ ಕೇನದ ಪುಂಡಿ ಅವೇ ಪೂರ ಸ್ಪೆಷಲ್.
ಕಡಪುಡೊಚ್ಚಿ ಮರ.
<laughs> ಕಡಪುಡಿಜಿ ಮಾರ್ರೆ.
ಬೊಕ್ಕ ಶಿವನ ಕೇನು ಏರ್ ಕೇಂಜೇರ್ದ.
<laughs>
ಇರ್ನ ತೇವ್ ಕೈಪು ಲಾಯ್ಕ್ ಉಂದಿ ಬೊಕ್ಕ ಇರ್ನ ಕೇನದ ಮುಂದಿ ಎಡ್ಡೆ ಉಂಡು.
ಇರು ಮರಣಿ ನೆತ್ತವರ ಮನ ಲಾಯ್ಕಾತನ್.
ಆಯ್ತಾ?
ತಿಮರದ ಚಟ್ನಿ ಬರ ಅದಕ್ಕೆ ಬೆಲ್ಲ ಪಾಡ್ರೆ ಉಂಡ ಮಾರಿ ಕೆಲವಂತೀರಿ ಕೆಲ ಜನ.
ಬೊಕ್ಕ ಬೆಲ್ಲ ಪಾಡಂದ ಮುಖ್ಯಂಚಗೆ.
ಅವು ಕತ್ತಿಡ್ ಮೂರ್ಣನ ಕೈಪಿ ಬರ್ಪುಂಡು.
ನಂದು. ಕತ್ತಿನ ಮೂರ್ರೆ ಬೆಲ್ಲ ಏನು?
ತಿಮರದ ಉಂದ ಕೈಪಿ ಬರ್ಪುಂಡು.
ಕತ್ತಿನ ಮೂರ್ರೆ.
ಅಮ್ಮ ತೇವ್ದೆರೆತ್ತ ದಂಟದ ಕೈಪ್ ಮಲ್ತೊಂದುಲ್ಲೇರ್. ಯಾನ್ ಲಾಯ್ಕ್ ಮಲ್ತ ವೀಡಿಯೋ ಅಂತೊಂದುಲ್ಲೆ. ಒಂಜಿ ಮೀನ್ದ ಬಲೆ ಒಂಜಿ ಪಾಡ್ದು ಬರೋಡು ಮಾರೆ, ಒಡೆ ಪಾಡ್ದು ಬರ್ಪುಂಡು ಗೊತ್ತಿಚ್ಚಿ. ತೂಡು ಪಾಡು ಪಾಡ್ದು ಬರೋಡು.
ಬಾಡ್ದು ಅಲ್ಲ ಪತೊಂಪು ಪಾಡಿ ಇನ್ನದ.
ಪಸಂಪೊಪುಜಿ, ಕಟ್ಟದು ಬರೋಡು.
ಕಟ್ರೆ ಅವಳು ನಿನ್ನ ಮೀನ್ದ ಬಲೆ ಇಟ್ಟು ಮೀನ್ ಬರೋಡತ್ತ.
ದಾಯೆ?
ಅವು ಮೀನ್ದ ಬಲೆ ಗಟ್ಟಿಜ್ಜಿ ನಿನ್ನ.
ಆನ್ಲೈನ್ ಆರ್ಡರ್ ಮಲ್ತನ ದೇಂಜಿ ಬುರ್ಣ ಕಟ್ ಮಲ್ತ ಓಪಣ ಅಂದ್ ಮಾರೆ. ತೂಕ ಏನಪ್ಪ ತೂಕ ಎಕ್ಸ್ಪೆರಿಮೆಂಟ್ ಮಂತ್ಲೆಕ್ಕ. ಸೊ ನೆಕ್ಸ್ಟ್ ಅವೇನು ಪಂಡ ಪೂರ ಉನೇನು ತುಂಡು ಮಲ್ತ್ ಪಾಡೋಡು. ತೂವಲಿ, ಇಂಚ ಕಿನ್ಯ ಕಿನ್ಯ ತುಂಡು ಮಲ್ತದ್ದು. ಸೊ ಇಂಚ ಮಲ್ತಂದ ಲಾಯ್ಕ್ ಬೈಪುಂಡು.
ಬೊಕ್ಕ ಇಡೀ ಬೇಕಾ ನಾವೇನು?
ಅತ್ತಿ ಇಡೀ ಬೈಪರೆ ಅಪ್ಪುಜಿ. ತುಂಡು ಮಲ್ತಂಡ ಲಾಯ್ಕ್ ಆಪುಂಡು. ಕಿನ್ಯ ಕಿನ್ಯ ತುಂಡು ಮಲ್ತಂಡ ಲಾಯ್ಕ್ ಮಲ್ತ ದೆಕ್ಕದು ದೀನಾಂಡ್. ವೈಕ್ ಒಂತೆ ಪೆಲತರಿಲ ಪಾಡೋಡು, ಬಾರ್ ಲಾಯ್ಕ್ ಆಪುಂಡು. ತೂವಲಿ, ಫೈನಲಿ ತೇವ್ದ ಎರೆತ ದಂಟದ ಕೈಪು ಪೆಲತರಿ ಪಾಡ್ ಸೂಪರ್ ಆದ್ ರೆಡಿ ಆತನ.